ನೋಡಿ ವೀಕ್ಷಕರೇ, ಇವತ್ತು ನಾನು ನಿಮಗೆ ಷೇರು ಮಾರುಕಟ್ಟೆಯ ಪತನದ ಒಂದು ರೋಮಾಂಚಕ ಮತ್ತು ಸತ್ಯ ಘಟನೆಯ ಕತೆ ಹೇಳ್ತೀನಿ. ಷೇರು ಮಾರುಕಟ್ಟೆ ಅಂದರೆ ಜನರಿಗೆ ಸಂಪತ್ತು, ಭವಿಷ್ಯದ ಭರವಸೆ, ಯಶಸ್ಸಿನ ಕನಸು. ಆದರೆ ಇಂಥ ಕನಸುಗಳು ಯಾವಾಗಲೂ ನಿಜವಾಗುತ್ತವೆ ಅನ್ನೋದು ಇಲ್ಲ. ಜನರ ಅಹಂಕಾರ, ಸ್ವಾರ್ಥ ಮತ್ತು ತಾತ್ಕಾಲಿಕ ಲಾಭದ ಆಸೆ ಇವೆಲ್ಲವೂ ಒಟ್ಟಾಗಿ ಪತನಕ್ಕೆ ಕಾರಣವಾಗುತ್ತೆ. ಹೀಗೆ ಪತನಕ್ಕೆ ಕಾರಣವಾದ ಆ ಕಥೆ ಯಾವುದು ಗೊತ್ತಾ? 1929ರ ಗ್ರೇಟ್ ಡಿಪ್ರೆಶನ್. ಇದು ಷೇರು ಮಾರುಕಟ್ಟೆಯ ಇತಿಹಾಸದಲ್ಲೇ ದೊಡ್ಡ ಪತನ. ಕೇಳಿ ಹೇಗೆ ಶುರುವಾಯಿತು ಅನ್ನೋದನ್ನು. 1920ರ ದಶಕ ಅಮೆರಿಕಾದಲ್ಲಿ ರೋಯರಿಂಗ್ ಟ್ವಿಂಟಸ್ ಎಂದು ಕರೆಯುವ ಕಾಲ. ಜನರು ಹಣವನ್ನು ಬೆಳೆಯುತ್ತಿದ್ದರು, ಉದ್ಯೋಗಗಳ ಸಂಖ್ಯೆ ಹೆಚ್ಚಾಗುತ್ತಿತ್ತು, ಜನರ ಆದಾಯ ಕೂಡ ಹೆಚ್ಚಾಗುತ್ತಿತ್ತು. ಜನರ ಭವಿಷ್ಯವನ್ನು ಹೊಸ ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ರು. ಆಗ ಷೇರು ಮಾರುಕಟ್ಟೆ ಅಂದರೆ stock market ಜನರಿಗೆ ಹೊಸ ಆಕರ್ಷಣೆಯಾಗಿತ್ತು. ಜನರು ಶೇರ್ ಖರೀದಿಸೋದು, ಹೂಡಿಕೆ ಮಾಡೋದು, ಶೇರ್ ಮೌಲ್ಯ ಏರಿರೋದನ್ನು ನೋಡೋದು ಇವುಗಳು ಜನರ ದಿನಚರಿಯಾಗಿ ಬಿಟ್ಟಿತ್ತು. ಜನ ಅವರೊಳಗೆ ಅವರವರೇ ಮಾತಾಡ್ಕೋತಿದ್ರು. ಯಾವ ರೀತಿ ಅಂದರೆ, ಏನು ಷೇರು ಮಾರುಕಟ್ಟೆ ಕುಸಿಯುತ್ತೆ, ಹೇ ಅಸಂಭವ ಕಣಯ್ಯ ಅದು, ಈಗ ಹೂಡಿಕೆ ಮಾಡಿದರೆ ಲಾಭ ಮಾತ್ರ ಗ್ಯಾರಂಟಿ ಅಂತ ಜನ ತಮ್ಮ ತಮ್ಮೊಳಗೆ ಮಾತಾಡ್ಕೋತಾ ಇದ್ರು. ಜನರು ಶೇರ್ ಖರೀದಿಸಲು ಸಾಲ ತೆಗೆದುಕೊಳ್ತಾ ಇದ್ರು, ಮನೆಗಳನ್ನೇ ಅಡಗು ಇಟ್ಟು ದುಡ್ಡು ತಗೋತಿದ್ರು. ಯಾಕೆಂದರೆ ಶೇರ್ ಮೌಲ್ಯ ದಿನದಿಂದ ದಿನಕ್ಕೆ ಜಿಗಿಯುತ್ತಾ ಹೋಗುತ್ತಿತ್ತು. ಉದಾಹರಣೆ ಕೊಡ್ತೀನಿ ಕೇಳಿ. ಒಬ್ಬ ವ್ಯಕ್ತಿ 1 ಲಕ್ಷ ಸಾಲ ತೆಗೆದುಕೊಳ್ತಾನೆ. ಆ ಹಣದಿಂದ ಶೇರ್ ಖರೀದಿಸ್ತಾನೆ. ಶೇರ್ ಮೌಲ್ಯ 20% ಏರುತ್ತದೆ. ಅಂದರೆ ಅವನಿಗೆ 20,000 ಲಾಭ. ಈ ಲಾಭದಿಂದ ಸಾಲ ತೀರಿಸ್ತಾನೆ. ಉಳಿದ ಹಣದಿಂದ ಮತ್ತೆ ಶೇರ್ ಖರೀದಿಸ್ತಾನೆ. ಹೀಗೆ ಲಾಭ ಮತ್ತೆ ಲಾಭಕ್ಕೆ ಕಾರಣವಾಗುತ್ತೆ ಹೋಗುತ್ತಾ ಇತ್ತು. ಜನರಿಗೆ ಇದು ಅಕ್ಷರಶಃ ಆರ್ಥಿಕ ಸ್ವರ್ಗ ಅನಿಸಿಬಿಟ್ಟಿತ್ತು. ಹೀಗಾಗಿ ಜನರು ಸಾಲ ತೆಗೆದುಕೊಳ್ಳುವುದು, ಹೂಡಿಕೆ ಮಾಡುವುದು ಇದೇ ಜೀವನವಾಗಿ ಮಾರ್ಪಟ್ಟಿತ್ತು. ಬ್ಯಾಂಕುಗಳು ಕೂಡ ಶೇರ್ ಮಾರುಕಟ್ಟೆಯ ಮೇಲಿನ ಕ್ರೇಜ್ ನೋಡಿ ಜನರಿಗೆ ದೊಡ್ಡ ಮೊತ್ತದ ಸಾಲ ಕೂಡ ಕೊಡ್ತಾ ಇದ್ರು. ಲಾಭವೇ ಲಾಭ, ಸುಖವೇ ಸುಖ. ಆದರೆ ಈ ಸುಖ ಯಾವಾಗಲೂ ಶಾಶ್ವತವಾಗಿರುವುದಿಲ್ಲ ಅಂತ ಜನರಿಗೂ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು. ಆ ಕಪ್ಪು ದಿನ ಬರಲು ಭಾಳ ತಡ ಮಾಡಲಿಲ್ಲ. ಆದಷ್ಟು ಬೇಗ ಕಪ್ಪು ದಿನ ಬಂತು. 1929 ಅಕ್ಟೋಬರ್ 24, ಇದನ್ನು ಬ್ಲ್ಯಾಕ್ ಥರ್ಸ್ಡೇ ಅಂದರೆ ಕಪ್ಪು ಗುರುವಾರ ಅಂತ ಕರೀತಾರೆ. ಅಂದು ಶೇರ್ ಮೌಲ್ಯ ಸ್ವಲ್ಪ ಕುಸಿದಿತ್ತು. ಆದರೆ ಜನರಿಗೇನೂ ಆತಂಕವಿರಲಿಲ್ಲ.
ಅದು ಪತನದ ಆರಂಭವಾಗಿತ್ತು. ಆದರೆ ಅದು ಜನರಿಗೆ ಗೊತ್ತಾಗಿರಲಿಲ್ಲ. ಜನರು ಷೇರುಗಳನ್ನು ಮಾರಲು ಶುರು ಮಾಡಿದರು. ಮಾರಾಟ ಹೆಚ್ಚಾಗುತ್ತಲೇ ಹೋಯಿತು. ಷೇರ್ ಮೌಲ್ಯ ಮತ್ತಷ್ಟು ಕುಸಿಯುತ್ತಾ ಹೋಯಿತು. ಜನರಿಗೆ ತಕ್ಷಣವೇ ಭಯ ಶುರುವಾಯಿತು. ಏನು ಹೂಡಿಕೆ ಹಾಳಾಗುತ್ತಿದೆ ಅಂತ ಜನ ಚಿಂತೆಯಲ್ಲಿ ತೊಡಗಿಕೊಂಡರು. ಅದು ತಾತ್ಕಾಲಿಕ ಕುಸಿತವಿರಬಹುದೇನೋ ಅಂತ ತಾವೇ ಅಂದ್ಕೊಳ್ತಾ ಇದ್ರು. ಅದಕ್ಕೆ 10 ದಿನದೊಳಗೆ ಅಕ್ಟೋಬರ್ 29, 1929, ಇದು ಷೇರು ಮಾರುಕಟ್ಟೆ ಇತಿಹಾಸದಲ್ಲಿ ಅತೀ ಭೀಕರ ದಿನ. ಇದನ್ನು ಬ್ಲ್ಯಾಕ್ ಥರ್ಸ್ಡೇ ಅಂದರೆ ಬ್ಲ್ಯಾಕ್ ಟ್ಯೂಸ್ಡೇ ಅಂದರೆ ಇದನ್ನು ಕಪ್ಪು ಮಂಗಳವಾರ ಅಂತ ಕರೀತಾರೆ. ಜನರು ಷೇರು ಮಾರಾಟ ಮಾಡಲು ತೊಡಗಿದ್ರು. ಯಾರೂ ಷೇರು ಖರೀದಿಸಲು ಮುಂದಾಗಲಿಲ್ಲ. ಶೇರ್ ಮೌಲ್ಯ ನಿತಾಯಂತವಾಗಿ ಕುಸಿಯುತ್ತಲೇ ಹೋಯಿತು. ನಾನು 1000 ಕೋಟಿ ಕೊಟ್ಟು ನಾನು 1000 ಕೋಟಿಯನ್ನು ಹೂಡಿಕೆ ಮಾಡಿದ್ದೆ, ಆದರೆ ಈಗ ಶೇರ್ ಮೌಲ್ಯ 100ಕ್ಕೆ ಬಂದು ನಿಂತಿದೆ, ನನಗೆ ವಾಪಸ್ ಹಣ ಕೊಡಿ ಅಂತ ಜನ ಯಾರನ್ನು ಕೇಳ್ತಾರೆ? ಯಾರನ್ನು ಕೇಳೋಕ್ಕೂ ಆಗೋದಿಲ್ಲ. ಅಲ್ಲಿ ಜನರು ಬ್ಯಾಂಕುಗಳ ಮುಂದೆ ಸಾಲಾಗಿ ನಿಂತರು. ನಾನು ಸಾಲ ತಗೊಳ್ಳೋದೇ ಶೇರ್ ಖರೀದಿಸಿದ್ದೆ, ಈಗ ಏನು ಮಾಡಬೇಕು ಅಂತ ತಿಳಿತಾನೆ ಇಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕುಂದ್ರೋ ಪರಿಸ್ಥಿತಿ ಬಂತು. ಬ್ಯಾಂಕುಗಳು ಜನರಿಗೆ ಹಣ ಮರಳಿಸಲು ಸಾಧ್ಯವಾಗಲಿಲ್ಲ, ಯಾಕೆಂದರೆ ಶೇರ್ ಮೌಲ್ಯ ಕುಸಿದಿತ್ತು, ಶೇರ್ ಮಾರುಕಟ್ಟೆ ಸಂಪೂರ್ಣವಾಗಿ ಹಾಳಾಗಿತ್ತು. ಈ ಪತನ ಏನನ್ನ ಉಂಟು ಮಾಡ್ತಂತ ಗೊತ್ತಾ? ಬ್ಯಾಂಕ್ಗಳು ಮುಚ್ಚಿಬಿಟ್ಟು, ಜನರ ಉಳಿತಾಯ ಹಾಳಾಯಿತು, ಉದ್ಯೋಗ ಮುಳುಗಿ ಹೋಯ್ದು, ಕಂಪ್ನಿಗಳು ತಮ್ಮ ಉದ್ಯೋಗಿಗಳನ್ನು ಕೆಲಸದಿಂದ ವಜಾಗೊಳಿಸಿದರು, ಜನರು ಬೀದಿಗಳಿಗಿಳಿದರು, ಊಟಕ್ಕೆ ಆಹಾರವಿಲ್ಲದ ಪರಿಸ್ಥಿತಿ ಉಂಟಾಯಿತು. ಅಮೇರಿಕ ಸಂಪೂರ್ಣ ಆರ್ಥಿಕ ಕುಸಿತದ ಅವಸ್ಥೆಯನ್ನು ಎದುರಿಸಿತ್ತು. ಜನರು ಅಂದಿನವರೆಗೆ ಭಾವಿಸಿದ್ದರು, ಅಂದರೆ ಈ ಶೇರ್ ಮಾರುಕಟ್ಟೆ ಪತನವಾಗುವವರೆಗೂ ಜನ ಏನು ಭಾವಿಸಿದ್ರು ಅಂದರೆ ಶೇರ್ ಮಾರುಕಟ್ಟೆ ಎಂದೆಂದಿಗೂ ಏರುತ್ತಲೇ ಇರುತ್ತೆ. ಆದರೆ ಆ ಕನಸು ಒಡೆದು ಹೋಗಿತ್ತು. ಇದರಿಂದ ಕಲಿತ ಪಾಠವೇನಂತ, ಈ ಪತನದಿಂದ ಅಮೇರಿಕಾದ ಸರ್ಕಾರ ಹಲವು ಪಾಠ ಕಲಿಯಿತು. ಶೇರ್ ಮಾರುಕಟ್ಟೆ ನಿಯಂತ್ರಣಕ್ಕೆ ಹೊಸ ಹೊಸ ಕಾನೂನುಗಳನ್ನು ತಂತು. ಬ್ಯಾಂಕ್ಗಳು ಜನರ ಹೂಡಿಕೆಗೆ ಸುರಕ್ಷಿತ ವ್ಯವಸ್ಥೆಯನ್ನು ಒದಗಿಸತೊಡಗಿದವು. ಜನರಿಗೆ ವಂಚನೆಗಳಿಂದ ರಕ್ಷಣೆ ನೀಡಲು ಸರ್ಕಾರ ಮತ್ತಷ್ಟು ಹೊಸ ಹೊಸ ಕಾನೂನುಗಳನ್ನು ಜಾರಿಗೆ ತರಿಸ್ತಾ ಹೋಯಿತು. ಪದಚ್ಯುತಿಯ ಮೌಲ್ಯ, ಇದು ಸುಳ್ಳಿನ ಪತನ, ಜನರ ಅಹಂಕಾರ ಮತ್ತು ತಾತ್ಕಾಲಿಕ ಲಾಭದ ಮೋಹವೇ ಈ ಪತನಕ್ಕೆ ಕಾರಣವಾಗಿತ್ತು. ಜನರ ಅತಿಯಾದ ಆಶೆಯನ್ನು ಒಳಗೊಂಡ ಈ ಪತನ ಖಚಿತ. ಜನರು ಅತಿಯಾದ ಆಶೆಗಳನ್ನು ಒಳಗೊಂಡ್ರೆ ಪತನ ಖಚಿತವಾಗುತ್ತಾ ಹೋಗುತ್ತೆ. ವೀಕ್ಷಕರೇ, ಈ ಕತೆ ನಮಗೆ ಏನು ಪಾಠ ಕಲಿಸ್ತಂತ ನೋಡ್ತದಾದ್ರೆ, ಲಾಭಕ್ಕಾಗಿ ಅತಿಯಾದ ಹೂಡಿಕೆಯನ್ನು ಮಾಡಬಾರ್ದು ಅಂತ ಗೊತ್ತಾಗತ್ತೆ. ಸಾಲ ತೆಗೆದು ಹೂಡಿಕೆ ಮಾಡೋದು ಅಪಾಯಕಾರಿ ಅಂತ ಬಹು ನಿಶ್ಚಿತವಾಗಿ ತಿಳಿದು ಬರುತ್ತೆ. ಶೇರ್ ಮಾರುಕಟ್ಟೆ ಏರೋದು ಕುಸಿಯೋದು ಸಹಜ.
ಸುಳ್ಳಿನ ಮೇಲೆ ಸಾಮ್ರಾಜ್ಯ ಕಟ್ಟಬಹುದು, ಆದರೆ ಅದು ಶಾಶ್ವತವಲ್ಲ. ನಂಬಿಕೆ, ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿತನವೇ ಶಾಶ್ವತ ಅಂತ ತಿಳಿದು ಬರುತ್ತೆ. ಅತಿಯಾದ ಲಾಭದ ಮೋಹವೇ ಪತನಕ್ಕೆ ಕಾರಣ. ನಂಬಿಕೆ ಮತ್ತು ಪ್ರಾಮಾಣಿಕತೆಯಿಂದ ಹೂಡಿಕೆ ಮಾಡಿದರೆ ಯಶಸ್ಸು ಮಾತ್ರ ಖಚಿತವಾಗುತ್ತೆ. ನೋಡಿ ವೀಕ್ಷಕರೇ, ಈ ಷೇರು ಮಾರುಕಟ್ಟೆ ಪತನದ ಕತೆ ಇಷ್ಟಕ್ಕೆ ಮುಗಿಲಿಲ್ಲ. 1929ರ ಗ್ರೇಟ್ ಡಿಪ್ರೆಶನ್ ಎಂಬುದು ಪೂರ್ತಿ ಅಮೆರಿಕವನ್ನೇ ಅಲ್ಲಾಡಿಸಿಬಿಟ್ಟಿತ್ತು. ಸಂಪೂರ್ಣ ಜಗತ್ತನ್ನೇ ತಲುಪಿದ ಪೀಡಾಗಿತ್ತು. ಷೇರು ಮಾರುಕಟ್ಟೆ ಕುಸಿತವು ಹೇಗೆ ಜನರ ಬದುಕನ್ನೇ ಹಾಳು ಮಾಡಿತ್ತು ಮತ್ತು ಆ ಪತನದಿಂದ ಜನರು ಹೇಗೆ ಹೊರಬಂದರು ಅನ್ನೋದನ್ನು ನಿಜಕ್ಕೂ ಮನಕುಲುಕುವ ಕತೆ ಕೇಳಿ. ಇದಕ್ಕೆ ಮುಂದೇನಾಯಿತು ಅಂತ ನಾನು ಹೇಳ್ತೀನಿ. ಪತನದ ಪರಿಣಾಮಗಳು ಈ ರೀತಿ ಇರುತ್ತೆ. ಷೇರು ಮಾರುಕಟ್ಟೆ ಪತನವಾದ ಮೇಲೆ ಜನರ ಬದುಕಿನಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳಾಗತೊಡಗಿದವು. ಉದ್ಯೋಗ ಇಲ್ಲ, ಆದಾಯ ಇಲ್ಲ, ಬದುಕುವ ಹಂಬಲವನ್ನೇ ಕಳೆದುಕೊಂಡ ಜನರು ರಸ್ತೆಯಲ್ಲಿ ತಂಗುತ್ತಿದ್ದರು. ಬ್ಯಾಂಕುಗಳು ಮುಚ್ಚಿ ಬಿಟ್ಟಿದ್ದರಿಂದ ಜನರ ಹೂಡಿಕೆಗಳೆಲ್ಲ ಹಾಳಾಗುತ್ತಿದ್ದವು. ಹಲವಾರು ದೊಡ್ಡ ದೊಡ್ಡ ಕಂಪನಿಗಳು ಮುಚ್ಚಿ ಹೋದವು. ಜನರು ತಮ್ಮ ಮನೆ ಮತ್ತು ಆಸ್ತಿಗಳನ್ನು ಕಳೆದುಕೊಂಡರು. ಹಸಿವು, ಕಷ್ಟ ಇದು ಜನರ ದಿನಚರಿಯಾಗಿಬಿಟ್ಟಿತ್ತು. ಉದಾಹರಣೆಗೆ ಒಬ್ಬ ಸಾಮಾನ್ಯ ರೈತನ ಕತೆ ಕೇಳಿ. ಇಲ್ಲಿ ಈ ರೀತಿ ಇದೆ. ಜಾನ್ ಎಂಬಾತ ರೈತ ತನ್ನ ಹೊಲ ಮತ್ತು ಮನೆಯನ್ನು ಅಡಗುಟ್ಟಿದ್ದ, ಅಂದರೆ ಅಡ ಇಟ್ಟಿದ್ದ. 10,000ಕ್ಕೆ ಸಾಲ ತೆಗೆದು ಆ 10,000 ತನ್ನ ಮನೆ ಮತ್ತು ತನ್ನ ಮನೆಯನ್ನು ಅಡ ಇಟ್ಟು ಬ್ಯಾಂಕ್ನಿಂದ 10,000 ಸಾಲವನ್ನು ತೆಗೆದುಕೊಂಡಿರ್ತಾನೆ. ಅದನ್ನು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿರ್ತಾನೆ. ಆರಂಭದಲ್ಲಿ ಲಾಭ ಏನೋ ಬರುತ್ತಿತ್ತು, ಆದರೆ ನೋಡಿ ಜಾನ್ ಮತ್ತಷ್ಟು ಹೂಡಿಕೆ ಮಾಡ್ತಾನೆ. ಆದರೆ ಪತನದ ನಂತರ ಶೇರ್ ಮೌಲ್ಯ ಶೂನ್ಯಕ್ಕಿಳಿಯುತ್ತೆ. ಸಾಲ ತೀರಿಸಲಾಗದೆ ಬ್ಯಾಂಕು ತನ್ನ ಮನೆಯನ್ನು ವಶಕ್ಕೆ ಪಡೆದುಕೊಳ್ಳುತ್ತೆ. ಅಂತಿಮವಾಗಿ ಜಾನ್ ಮತ್ತು ಅವನ ಕುಟುಂಬ ಬೀದಿಗೆ ಬೀಳ್ತಾರೆ. ಇದು ಅಂದಿನ ಅಮೆರಿಕದ ಬಹುತೇಕ ಕುಟುಂಬಗಳ ಸ್ಥಿತಿಯಾಗಿತ್ತು. ಜನರ ಜೀವನ ತೀವ್ರ ಸಂಕಷ್ಟಕ್ಕೆ ಒಳಗಾಗಿತ್ತು. ಜನರನ್ನು ಉಳಿಸೋಕೆ ಸರ್ಕಾರವು ದಿಕ್ಕು ಹಿಡಿಯಲಾಗದ ಪರಿಸ್ಥಿತಿಯಲ್ಲಿತ್ತು. ಸಮಸ್ಯೆಗಳನ್ನು ಎದುರಿಸುವ ಹೋರಾಟ. ಅಮೆರಿಕದ ಜನರು ಈ ಸಂಕಷ್ಟದಿಂದ ಹೊರಬರೋಕೆ ಹಲವು ಹಂತಗಳಲ್ಲಿ ಹೋರಾಟ ಮಾಡುತ್ತಿದ್ದರು. ಅನ್ನದಾನ ಶಿಬಿರಗಳು. ಹಸಿವಿನಿಂದ ನರಳುತ್ತಿದ್ದ ಜನರಿಗೆ ಸರ್ಕಾರ ಉಚಿತ ಆಹಾರ ಪೂರೈಸಲು ಶಿಬಿರಗಳನ್ನು ಪ್ರಾರಂಭಿಸಿತು. ಉದ್ಯೋಗ ಮೇಳಗಳು. ಜನರಿಗೆ ಉದ್ಯೋಗ ನೀಡಲು ಹೊಸ ಯೋಜನೆಗಳನ್ನು ರೂಪಿಸಲಾಯಿತು. ಬ್ಯಾಂಕುಗಳ ಪುನರ್ಸ್ಥಾಪನೆ. ಜನರ ಭರವಸೆ ಮರಳಿಸಲು ಬ್ಯಾಂಕ್ಗಳಿಗೆ ಸಹಾಯಹಸ್ತ ನೀಡಲಾಯಿತು. ಕಂಪನಿಗಳಿಗೆ ಆರ್ಥಿಕ ನೆರವು. ಜನರಿಗೆ ಉದ್ಯೋಗ ಒದಗಿಸಲು ಹೊಸ ಹೂಡಿಕೆ ಮತ್ತು ಯೋಜನೆಗಳ ಪ್ರಾರಂಭವಾಯಿತು. ಆದರೆ ಇದರಿಂದ ಕೂಡ ಜನರ ನಂಬಿಕೆ ಹೀಗಲೇ ಮರಳಲಿಲ್ಲ. ಜನರಲ್ಲೇನೋ ಕಳೆದು ಹೋಯಿತು, ಅದು ಭರವಸೆ ಮತ್ತು ನಂಬಿಕೆ.
ಹೊಸ ಶಕ್ತಿ, ಹೊಸ ನಾಯಕ. ಅಮೆರಿಕದ ಜನ ನಂಬಿಕೆಯನ್ನು ಮರಳಿಸಲು ಅಮೆರಿಕ ಜನರ ನಂಬಿಕೆಯನ್ನು ಮರಳಿಸಲು 1933ರಲ್ಲಿ ಹೊಸ ನಾಯಕನೊಬ್ಬ ಬಂದದ್ದು. ಅವನು ಯಾರು ಗೊತ್ತಾ? ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್, ಅಮೆರಿಕದ 32ನೇ ಅಧ್ಯಕ್ಷ. ಅವನು ಅಧಿಕಾರಕ್ಕೆ ಬಂದಾಗ ಜನರಲ್ಲಿ ಭರವಸೆ ತುಂಬಿದ್ದ. ಅಧಿಕಾರಕ್ಕೆ ಬಂದಾಗ ಜನರಲ್ಲಿ ಭರವಸೆ ತುಂಬಿದ್ದ. ಅವನು ಜನರ ಮುಂದೆ ನಿಂತು ಹೇಳಿದ್ದು, ನಮಗೆ ಭಯವಿರುವ ಅವಶ್ಯಕತೆ ಇಲ್ಲ, ನಾವು ನಮ್ಮಲ್ಲಿ ನಂಬಿಕೆ ಇರಿಸಿಕೊಂಡರೆ ಯಶಸ್ಸು ಖಚಿತ ಅಂತ ಜನರಿಗೆ ಒಂದು ಹೊಸ ಭರವಸೆನ ತುಂಬಿದ. ರೋಸ್ವೆಲ್ಟ್ ಹೊಸ ಯೋಜನೆ ರೂಪಿಸುತ್ತಾನೆ. ಅದನ್ನು ನ್ಯೂ ಡೀಲ್ ಅಂತ ಕರೀತಾರೆ. ಏನಿದು ನ್ಯೂ ಡೀಲ್? ನ್ಯೂ ಡೀಲ್ ಅಂದರೆ ಏನು? ಜನರಿಗೆ ಉದ್ಯೋಗ ನೀಡುವುದು, ಹೊಸ ಕಾರ್ಖಾನೆಗಳನ್ನು ಸ್ಥಾಪನೆ, ಹೂಡಿಕೆದಾರರಿಗೆ ಭರವಸೆ ನೀಡುವುದು, ಬ್ಯಾಂಕುಗಳ ಮೇಲೆ ನಿಯಂತ್ರಣ, ಷೇರು ಮಾರುಕಟ್ಟೆಗೆ ಪಾರದರ್ಶಕತೆ ನೀಡುವುದು. ರೋಸ್ವೆಲ್ಟ್ ಶ್ರಮಿಸುತ್ತಾ ಹೋಗುತ್ತಾನೆ, ಜನರಲ್ಲಿ ಹುರಿದುಂಬಿಸುತ್ತಾನೆ. ಜನರು ಅವನ ಮಾತುಗಳನ್ನು ನಂಬುತ್ತಾರೆ. ಹೊಸ ಬೆಳಕು, ಹೊಸ ಭರವಸೆ. ರೋಸ್ವೆಲ್ಟ್ ಹೇಳಿದಂತೆ ಜನರು ಹೊಸ ಶಕ್ತಿ ಪಡೆದುಕೊಳ್ಳುತ್ತಾರೆ. ಜನರು ಮತ್ತು ಹೂಡಿಕೆ ಪ್ರಾರಂಭಿಸುತ್ತಾರೆ. ಜನರು ಮತ್ತೆ ಹೂಡಿಕೆ ಪ್ರಾರಂಭಿಸುತ್ತಾರೆ. ಉದ್ಯೋಗಗಳು ಮತ್ತು ಹೆಚ್ಚಾಗುತ್ತವೆ. ಉದ್ಯೋಗಗಳು ಹೆಚ್ಚಾಗುತ್ತವೆ ಮತ್ತು ಹೊಸ ಕಂಪನಿಗಳ ಹುಟ್ಟಿಕೊಳ್ಳುತ್ತವೆ. ಷೇರು ಮಾರುಕಟ್ಟೆಯು ನಿಧಾನವಾಗಿ ಬಲಹೀನತೆಗಿಂತ ಬಲಶಾಲಿಯಾಗುತ್ತಾ ಹೋಗುತ್ತೆ. ಜನರು ಶ್ರಮ, ಸೌಜನ್ಯ ಮತ್ತು ನಂಬಿಕೆಯಿಂದ ಹೋರಾಟ ಮಾಡಿ ತಮ್ಮ ಬದುಕನ್ನು ಮರಳಿಸಿಕೊಳ್ತಾರೆ. ಷೇರು ಮಾರುಕಟ್ಟೆ ಮತ್ತು ಸುಧಾರಣೆಯ ಹಾದಿಯಲ್ಲಿ ಬರುತ್ತದೆ. ಜನರ ಹೊಸ ಭರವಸೆಯಿಂದ ಬದುಕನ್ನು ಮುಂದುವರಿಸ್ತಾರೆ. ಇದರಿಂದ ಪಾಠವೇನು ಕಲಿಬೋದು ಗೊತ್ತಾ? ನೋಡು, ಈ ಪತನದ ಕತೆ ನಮಗೆ ಸಾಕಷ್ಟು ಕಲಿಸುತ್ತದೆ. ಅಹಂಕಾರ, ಮೋಹ, ದುರಾಸೆ ಇವುಗಳು ಯಾವಾಗಲೂ ಪತನಕ್ಕೆ ಕಾರಣವಾಗುತ್ತವೆ. ಹೂಡಿಕೆಯಲ್ಲಿ ಸಣ್ಣ ಲಾಭ ಕಂಡ ಕೂಡಲೇ ಅತೀ ಮಾಡಬೇಡ. ಸಾಲದಿಂದ ಹೂಡಿಕೆ ಮಾಡಿದರೆ ಅದು ಪತನಕ್ಕೆ ಕಾರಣವಾಗಬಹುದು. ಪ್ರಾಮಾಣಿಕತೆ ಮತ್ತು ನಿರಂತರ ಶ್ರಮದಿಂದ ಮಾತ್ರ ಯಶಸ್ಸನ್ನು ಪಡೆಯಲು ಸಾಧ್ಯ. ಅಹಂಕಾರ ಮತ್ತು ಪತನ ಶಾಶ್ವತ ಸತ್ಯ. ಮಕ್ಕಳೇ, ವೀಕ್ಷಕರೇ, ಈ ಪಾಠ ನಿಮ್ಮ ಜೀವನದಲ್ಲಿಯೂ ಅನ್ವಯಿಸುತ್ತದೆ. ಲಾಭಕ್ಕಾಗಿ ಅತಿಯಾದ ದುಡುಕು ಮಾಡಬೇಡಿ. ನಂಬಿಕೆ ಮತ್ತು ಶ್ರಮದಿಂದ ಹೂಡಿಕೆ ಮಾಡಿದರೆ ಮಾತ್ರ ಯಶಸ್ಸು ಖಚಿತ. ಷೇರು ಮಾರುಕಟ್ಟೆ ಯಾವಾಗಲೂ ಏರುತ್ತದೆ, ಕುಸಿಯುತ್ತದೆ, ಇದು ಸಹಜ. ಆತ್ಮವಿಶ್ವಾಸ ಮತ್ತು ಶ್ರಮದಿಂದ ಮಾತ್ರ ನಿಜವಾದ ಯಶಸ್ಸು ಸಿಗುತ್ತದೆ. ಅಹಂಕಾರ, ದುರಾಸೆ, ಮೋಹ ಪತನಕ್ಕೆ ಕಾರಣವಾಗುತ್ತವೆ. ನಂಬಿಕೆ, ಶ್ರಮ, ಪ್ರಾಮಾಣಿಕತೆ ಯಶಸ್ಸಿನ ಮಾರ್ಗವಾಗುತ್ತವೆ. ಇದು ಕೇವಲ ಷೇರು ಮಾರುಕಟ್ಟೆ ಪತನದ ಕಥೆಯಲ್ಲ, ಇದು ಬದುಕಿನ ಪಾಠ. ಸುಳ್ಳಿನಿಂದ ಸಾಮ್ರಾಜ್ಯ ಕಟ್ಟಬಹುದು, ಆದರೆ ಪ್ರಾಮಾಣಿಕತೆಯಿಂದ ಮಾತ್ರ ಶಾಶ್ವತ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಪ್ಲೀಸ್ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗ್ಬಿಡಿ.